ANMR ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9916852260. ಬೀದಿ ಬದಿಯ ನಾಯಿಗಳಿಗೆ ಮೇಕೆ ಬಲಿ, ನಾಯಿಗಳ ದಾಳಿಯಿಂದ ಕಂಗಾಲಾದ ರೈತ. ಬೀದಿ ನಾಯಿಗಳ ಮೇಲಿಂದ ಮೇಲೆ ಮನುಷ್ಯರು ಹಾಗೂ ಸಾಕು ಪ್ರಾಣಿಗಳ ಮೇಲೆ ನಿರಂತರ ದಾಳಿ ಮಾಡುತ್ತಿದ್ದರೂ ಅದರತ್ತ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ಸಂತೆಯಿಂದ ಖರೀದಿ ಮಾಡಿಕೊಂಡು ಬೈಕ್ ಮೇಲೆ ತರುತ್ತಿದ್ದ ಸಾಕು ಪ್ರಾಣಿಗಳ ಮೇಲೆಯೂ ದಾಳಿ ನಡೆಸುತ್ತಿರುವುದರಿಂದ ಸಾರ್ವಜನಿಕರು, ಅದರಲ್ಲಿ ಸಾಕು ಪ್ರಾಣಿಗಳನ್ನು ಸಾಕುವ ರೈತರು ಕಂಗಾಲಾಗಿದ್ದಾರೆ. ಹೌದು, ಶುಕ್ರವಾರವಾದ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರಿನಲ್ಲಿ ಜಾನುವಾರುಗಳ ಸಂತೆ ನಡೆಯುತ್ತದೆ. ಸದರಿ ಸಂತೆಗೆ ಚಿಂತಾಮಣಿ ಚೇಳೂರು ರಸ್ತೆಯಲ್ಲಿರುವ ಚಿಂತಮಾಕಲಪಲ್ಲಿ ಗ್ರಾಮದ ನಿವಾಸಿಯಾದ ಸುಬ್ರಹ್ಮಣ್ಯಂ ಅಲಿಯಾಸ್ ಕೊಡಮಾಯಪ್ಪ ಎಂಬುವರು ಚೇಳೂರಿನ ಸಂತೆಯಲ್ಲಿ ಎರಡು ಮೇಕೆಗಳನ್ನು 24,000 ರು ಕೊಟ್ಟು ಎರಡು ಮೇಕೆಗಳನ್ನು ಖರೀದಿ ಮಾಡಿಕೊಂಡು ಬೈಕಿನಲ್ಲಿ ಸ್ವಗ್ರಾಮಕ್ಕೆ ಬರುತ್ತಿದ್ದಾಗ ರಸ್ತೆಯಲ್ಲಿ ಬೈಕ್ ನಿಲ್ಲಿಸಿ ಕಟ್ಟಿಹಾಕಿದ ಮೇಕೆಗಳ ಮೇಲೆ ನಾಯಿಗಳ ಹಿಂಡು ದಾಳಿ ಮಾಡಿದೆ. ದಾಳಿಯ ಸಂದರ್ಭದಲ್ಲಿ ಒಂದು ಮೇಕೆಯನ್ನು ಕಚ್ಚಿ ತಿಂದು ಹಾಕುವಲ್ಲಿ ಸಹ ಯಶಸ್ವಿಯಾಗಿದೆ. ಚೇಳೂರು ಸಂತೆಯಲ್ಲಿ ಖರೀದಿ ಮಾಡಿದ ಎರಡು ಮೇಕೆಗಳನ್ನು ಬೈಕಿನಲ್ಲಿ ಸಾಗಿಸಿಕೊಂಡು ಶುಕ್ರವಾರ ಸಂಜೆ ಬರುವಾಗ ಚಿಂತಾಮಣಿ ಚೇಳೂರು ರಸ್ತೆಯ ಏನೆಗದಲೆ ಸಮೀಪ ಬರುತ್ತಿದ್ದಾಗ ಮೇಕೆಗಳಿಗೆ ಕಟ್ಟಿದ ಹಗ್ಗವೊಂದು ಕೆಳಗಡೆ ಜಾರಿ ಬಿದ್ದು ದ್ವಿಚಕ್ರ ವಾಹನದ ಚಕ್ರಕ್ಕೆ ಸಿಲುಕಿರುವುದನ್ನು ಕಂಡ ರೈತ ಅವಘಡ ಸಂಭವಿಸುವ ಮುನ್ನ ಬೈಕ್ ರಸ್ತೆ ಪಕ್ಕ ನಿಲ್ಲಿಸಿ ಎರಡು ಮೇಕೆಯನ್ನು ಪಕ್ಕದಲ್ಲಿ ಇನ್ನೊಂದು ಹಗ್ಗದಿಂದ ಕಟ್ಟಿಹಾಕಿದ್ದಾನೆ.
ಬೈಕ್ಗೆ ಸಿಲುಕಿರುವ ಹಗ್ಗವನ್ನು ಬಿಚ್ಚುತ್ತಿರುವಾಗ ನಾಯಿಗಳ ಹಿಂಡು ದಾಳಿ ನಡೆಸಿದ್ದಲ್ಲದೆ, ಒಂದು ಮೇಕೆಯನ್ನು ಓಡಿಸಿಕೊಂಡು ಹೋಗಿ ಸಿದ್ದಣ್ಣಗಾರಿ ಚೌಡಪ್ಪ ಅವರ ಮಾವಿನ ತೋಟದ ಬಳಿ ನಾಯಿಗಳ ಹಿಂಡು ಸದರಿ ಮೇಕೆಯ ಮೇಲೆ ದಾಳಿ ನಡೆಸಿ ತಿಂದು ಹಾಕಿವೆ. ಮತ್ತೊಂದು ಮೇಕೆಯನ್ನು ರೈತ ರಕ್ಷಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಈ ಬಗ್ಗೆ ಏನಗೇರ ಗ್ರಾಮದ ಮುಖಂಡ ಆಂಜನೇಯರೆಡ್ಡಿ ಮಾತನಾಡಿ, ಗ್ರಾಮದ ಪ್ರಮುಖ ಸ್ಥಳಗಳಲ್ಲಿ ಸಾಕಷ್ಟು ಮಾಂಸದ ಅಂಗಡಿಗಳಿದ್ದು, ಅವರು ತ್ಯಾಜ್ಯಗಳನ್ನು ಎಲ್ಲೆಂದರಲ್ಲಿ ಎಸೆಯುತ್ತಿದ್ದಾರೆ. ಅವುಗಳನ್ನು ತಿನ್ನುವ ನಾಯಿಗಳು ನಾಲಿಗೆ ರುಚಿಗೆ ಸಾಕು ಪ್ರಾಣಿಗಳು ಮತ್ತು ಮನುಷ್ಯರ ಮೇಲೆ ದಾಳಿ ಮಾಡುತ್ತಿವೆ. ಇದರಿಂದ ಗ್ರಾಮಸ್ಥರು ತಮ್ಮ ಮಕ್ಕಳನ್ನು ಶಾಲೆಗೆ ಮತ್ತು ಹೊರಗಡೆ ಕಳಿಸಲು ಭಯಪಡುತ್ತಿದ್ದಾರೆ ಎಂದರು. ಇದಲ್ಲದೆ ಊರಿನ ಜನರು ದನ ಮತ್ತು ಮೇಕೆ ಕುರಿಗಳನ್ನು ಮೇಯಿಸಲು ಹೋಗಲು ಕೂಡ ಭಯಪಡುತ್ತಿರುತ್ತಾರೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ಎಚ್ಚೆತ್ತುಕೊಂಡು ಈ ನಾಯಿಗಳ ನಿರ್ಮೂಲನೆ ಮಾಡಬೇಕೆಂದು ಗ್ರಾಮಸ್ಥರ ಪರವಾಗಿ ಅವರು ಒತ್ತಾಯಿಸಿದ್ದಾರೆ.